ಎಷ್ಟು ಗಂಟೆ ಮಗನೇ? ಹ್ಞೂ, ಏಳು ಗಂಟೆ ನೋಡಿ. ಅಮ್ಮ ಪಾರಿವಾಳ ಎಷ್ಟೊಂದು ಇದೆ ಅಲ್ವಾ ಮಗನೇ? ಓ, ಬೆಳಿಗ್ಗೆನೆ ಎದ್ದೊಳ್ಬಿಡ್ತಾನೆ, ಏಳು ಗಂಟೆಗೆ ಎದ್ದೊಳ್ಬಿಡ್ತಾನೆ, ಸಾರಿ ಆರು ಗಂಟೆಗೆ ಎದ್ದೇಳ್ಬಿಡ್ತಾನೆ. ಇವಾಗ ಏಳು ಗಂಟೆ ಆಗ್ತಾ ಇದೆ. ಪಾರಿವಾಳ ನೋಡ್ತಾ ಇದ್ದಾನೆ. Excuse me, hello, hi, good morning, good morning. Good morning, hi. ಅಪ್ಪ ಹುಷಾರು ಹುಷಾರು, ಮಗು ಕೆಮ್ಮು. ಅಪ್ಪ ಹುಷಾರು ಹುಷಾರು. ಅಪ್ಪ ಹುಷಾರಪ್ಪ. ಅಪ್ಪ ಓ ಹುಷಾರು. ಯಾಕೆ ಅಷ್ಟೊಂದು ಕೆಮ್ಮು? ಐಸ್ ಕ್ರೀಮ್ ಬೇಕಾ? ಹಾಂ, ಐಸ್ ಕ್ರೀಮ್ ಬೇಕಾ? ಐಸ್ ಕ್ರೀಮ್ ತಿಂದಿರಾ ಕೆಮ್ಮ? ಹುಷಾರು, ತಿನ್ನೋಣ ಆಮೇಲೆ. ಚೆನ್ನಾಗಿ ಬಿಸಿಲು ಬರಲಿ, ಓಕೆನಾ? ಗುಡ್ ಬಾಯ್. ಅಪ್ಪ ಹುಷಾರು ಹುಷಾರು, ಗುಡ್ ಬಾಯ್. ಅಮ್ಮನೂ ಮಗನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇಲ್ಲಿ ರಘುಗೆ ಕಾಫಿ ಮಾಡಿಕೊಟ್ಟೆ ನಾನು. ರಘು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಏನೂ ತಿನ್ನಲ್ಲ, ಬರೀ ಕಾಫಿ ಮಾತ್ರ ಅವ್ರು ಕುಡಿಯೋದು. ಅದು ಸ್ಟ್ರಾಂಗ್ ಆಗಿರ್ಬೇಕು ನೋಡಿ, ಎಷ್ಟು ಡಾರ್ಕ್ ಆಗಿದೆ ಇದು ಅಂತ. ನಾನು ಅಷ್ಟೇ ಬೆಳಿಗ್ಗೆ ಕಾಫಿ ಟೀ ಏನೂ ಕುಡಿಯಲ್ಲ. ಹತ್ತು ಗಂಟೆ ಹತ್ರ ಒಂದು ಸ್ವಲ್ಪ ಹಾಲು ಕುಡ್ಕೋತೀನಿ. ಆಮೇಲೆ ನನಗೆ ಸ್ವಲ್ಪ ಬಟ್ಟೆಗಳೆಲ್ಲ ಮಡಚಿಡೋದಿತ್ತು ನೋಡಿ, ಒಂದಿಷ್ಟು ರಾಶಿ ಬಟ್ಟೆ ಇದ್ದವು, ಎಲ್ಲನೂ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟೆ ನಾನು. ಹಾಗೆ ಇಟ್ಟರೆ ಅದು ಹಾಗೇ ಇದ್ಬಿಡುತ್ತೆ, ಅದಕ್ಕೆ. ನೋಡಿ ನನ್ನ ಮಗ ತಮ್ಮನ್ನ ಅದು ಫ್ಯಾನ್. ಅದರಲ್ಲೂ ಈ ಸಾಂಗ್ ಬಂತು ಅಂತ ಅಂದರೆ ಅವ್ನು ಕರೆದ್ರೆ ಅವ್ನು ಬರಲ್ಲ, ಅವ್ನಿಗೆ ಈ ಸಾಂಗ್ ಪ್ಲೇ ಮಾಡಿಬಿಟ್ರೆ ಬಂದುಬಿಡ್ತಾನೆ. <laughs> ಮತ್ತು ನೋಡಿ ಏನು ಸಿಕ್ಕಿದ್ರು ಅಂದರೆ ಅವ್ನಿಗೆ ಇವಾಗ ಟೀತ್ ಬರೋ ಟೈಮು ಅನ್ಸುತ್ತೆ, ಏನು ಸಿಕ್ಕಿದ್ರೂ ಬಾಯಿಗೆ ಹಾಕ್ಕೊಬಿಡ್ತಾನೆ.
ಇಲ್ಲಿ ಅವನು ಬೆಲ್ಲದ ಪೌಡ್ರು ಜಾಗ್ರಿ ಖಾಲಿ ಆಗಿತ್ತು, ಅದನ್ನು ರೀಫಿಲ್ ಮಾಡ್ತಾಯಿದ್ದೀನಿ. ಮೊನ್ನೆ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೆ ಅಲ್ವಾ, ಬಾಕ್ಸನ್ನು ವಾಶ್ಗೆ ಹಾಕಿದ್ದೆ ನಾನು ಡಬ್ಬನ, ಅದನ್ನು ರೀಫಿಲ್ ಮಾಡಿಕೊಂಡು ಇಲ್ಲಿ ಪಾಪುಗೂ ಫುಡ್ ಮಾಡ್ತಾಯಿದ್ದೀನಿ. ಪಾಪುಗೂ ಫುಡ್ ಮಾಡಿಬಿಟ್ಟು ನಾನು ಸ್ವಲ್ಪ ಹಾಲು ಬಿಸಿ ಮಾಡ್ಕೊಂಡು ಕೂತ್ಕೊಳ್ಳೋಣ ಅಂತ. ಸಖತ್ ಚಳಿ ಇತ್ತು ಇವತ್ತು, ಇವತ್ತು ವೆದರ್ ತುಂಬಾ ಕೋಲ್ಡಾಗಿತ್ತು. ಮಾನನ್ ಬಿಡೋಕೆ ಹೋದವಾಗ ಸ್ವಲ್ಪ ಮಳೆನೂ ಬರ್ತಾಯಿತ್ತು ಲೈಟಾಗಿ. ಬೆಳಿಗ್ಗೆ ನಾನು ಇವತ್ತು ಅವನಿಗೆ ಇದೆ ರಾಗಿದೇ ಸಿರಿ ಕೊಟ್ಟಿದ್ದೆ, ಅದೊಂದು ಸ್ವಲ್ಪ ಓಕೆ ತಿಂತಾನೆ. ಇನ್ನೊಂದು ಟೂ ತ್ರೀ ಡೇಸ್ ಆಮೇಲೆ ಅದು ಅವನಿಗೆ ಇಷ್ಟ ಆಗಲ್ಲ, ಅದೇ ಮಾಡ್ಕೋತಾ ಇದ್ದೆ. ಅದು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಮೊದಲೇ ಹಾಲು ಜೊತೆ ಅಂದರೆ ಹಾಲು ಜೊತೆ, ಇಲ್ಲ ನೀರು ಯೂಸ್ ಮಾಡೋದಿದ್ರು ನೀರು ಜೊತೆ ನೆನೆ ಹಾಕಿಟ್ರೆ, ಒಂದು ಸ್ವಲ್ಪ ನೆನೆಸಿಟ್ಬಿಟ್ರೆ ಆ ಪೌಡ್ರನ್ನ ಬೇಗ ಅದು ಇದಾಗ್ಬಿಡತ್ತೆ. ಅಂದರೆ ಅದು ಗುಳ್ಳೆ ಗುಳ್ಳೆ ಬರಲ್ಲ. ಇಲ್ಲ ಅಂತಂದರೆ ಅದು ಮುದ್ದೆ ಮುದ್ದೆ ಆಗುತ್ತೆ. ಮುದ್ದೆ ಮುದ್ದೆ ಆದರೆ ಅವ್ನು ತಿನ್ನೋದು ಇಲ್ಲ, ಅವನಿಗೆ ಗಂಟ್ಲಿಗೂ ಸಿಕ್ಕತ್ತೆ ಅದು. ಮತ್ತು ಪಾಪ ಇನ್ನೂ ಚಿಕ್ಕವನಲ್ವಾ, ಅದಕ್ಕೆ ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ನಾನು ಗ್ಯಾಸ್ ಮೇಲೆ ಇಟ್ಟಿದ್ದದು. ನೋಡಿ, ಇಲ್ಲಿ ನನ್ನ ಹಾರ್ಲಿಕ್ಸ್ ರೆಡಿಯಾಗಿದೆ. ಆಮೇಲೆ ಇಲ್ಲಿ ಪಾಪದ ಫುಡ್ ಕೂಡ ರೆಡಿ ಇದೆ. ಇವನು ಇಷ್ಟು ತಿನ್ನಲ್ಲ, ಯಾವಾಗಲೂ ಅಷ್ಟೇ ಅವ್ನು ಮಾಡೋದು ಹಂಗೆ, ಅವ್ನು ತಿನ್ನಲ್ಲ ಪೂರ್ತಿನೂ. ಆಮೇಲೆ ಇಲ್ಲಿ ಕೆಟಲಲ್ಲಿ ನೀರು ಬಿಸಿಗಿಟ್ಟಿದ್ದೆ, ಅದು ಬಿಸಿ ಆಗಿದೆ. ನಾನು ಇಲ್ಲಿ ಕೆನೆನ ವೇಸ್ಟ್ ಮಾಡಲ್ಲ, ನಾನು ಯಾವತ್ತೂ ಅಷ್ಟೇ, ನಮ್ಮತ್ತೆ ಹೇಳ್ಕೊರೋದು ಹೇಳ್ಕೊಟ್ಟಿರೋದಿದು, ಕೆನೆನ ಎತ್ತು ಬಾಕ್ಸ್ಗೆ ಹಾಕಿ ಕಂಟೈನರಲ್ಲಿ ಹಾಕಿ ಫ್ರೀಝರಲ್ಲಿ ಇಡೋದು. ಆಮೇಲೆ ಅದನ್ನು ಬೆಣ್ಣೆ ಬೇಕಿದ್ದರೆ ಬೆಣ್ಣೆ, ತುಪ್ಪ ಬೇಕು ಅನ್ಸೋದು ತುಪ್ಪ ಮಾಡ್ಕೊಳ್ಳೋದು. ನಂದು ಇವಾಗ ಇಷ್ಟ ಆಗಿದೆ. ಇದು five hundred M L container ಅನಿಸುತ್ತೆ, ಇಷ್ಟ ಆಗಿದೆ ಐಸ್ ಕ್ರೀಮ್ ಕಂಟೈನರ್ ಇದು. ಇದನ್ನು ಫುಲ್ ತುಂಬಿಸ್ಬಿಟ್ಟು ಆಮೇಲೆ ನೋಡೋಣ, ಹಾಗಾದರೆ ಮಾಡೋದು ಇಲ್ಲ ಅಂತಂದರೆ ಇಲ್ಲ. ನೋಡಿ, ನಾನು ಹೇಳಿದ್ದೆ ಅಲ್ವಾ, ನೋಡಿ ಅವನು ಇಷ್ಟು ಮಿಕ್ಸ್ ಇದ್ದ, ಇಷ್ಟು ಮಿಕ್ಸೋದೇ ಅವನು. ಆಮೇಲೆ ಇಲ್ಲಿ ಅವನು ಮಲ್ಕೊಂಡಿದ್ದ. ಸ್ನಾನ ಮಾಡಿ ನಾನು ರೆಡಿಯಾಗಿ ಪೂಜೆಗೆ ರೆಡಿ ಆಗ್ತಾಯಿದ್ದೀನಿ. ಮಾಯ್ಶ್ಚರೈಸರ್ ಹಚ್ಚಲೇಬೇಕು, ಯಾಕಂತಂದರೆ ಇವಾಗ ವಿಂಟರ್ ಅಲ್ವಾ, ತುಂಬ ಡ್ರೈ ಆಗಿಬಿಡುತ್ತೆ ಸ್ಕಿನ್ನು, ಬೇಗ ಡ್ರೈ ಆಗಿಬಿಡುತ್ತೆ. ಪಾಪುದು ಅಷ್ಟೇ ಸ್ಕಿನ್ನು ತುಂಬ ಬೇಗ ಡ್ರೈ ಆಗ್ತಾಯಿದೆ. ಅದಕ್ಕೆ ಅವ್ನಿಗೆ ಲೋಷನ್ ನಾನು ಟೂ ತ್ರೀ ಟೈಮ್ಸ್ ಹಚ್ತಾ ಇರ್ತೀನಿ. ಅಟ್ಲೀಸ್ಟ್ ಮುಖಕ್ಕೆ ಆದರೂ ಹಚ್ಚಲೇಬೇಕು. ಅದು ಡ್ರೈ ಆಗಿಬಿಟ್ರೆ ಆಮೇಲೆ ಏನು ಹಚ್ಚಿದ್ರೂ ಆಮೇಲೆ ಉರಿ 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 ಸ್ಟಾರ್ಟ್ ಆಗಿಬಿಡುತ್ತೆ. ಇವತ್ತಂತೂ ಸಿಕ್ಕಾಪಟ್ಟೆ ಚಳಿ ಇತ್ತು ವೆದರು. ಅದೇ ಸ್ವಲ್ಪ ಮಳೆನೂ ಬರ್ತಾಯಿತ್ತು. ಬಟ್ಟೆ ಎಲ್ಲ ಹಾಗೇ ಇದೆ, ವಾಶಿಗೆ ಹಾಕೇ ಇಲ್ಲ, ಹಾಕಬೇಕು. ಪಾಪುನು ಎದ್ದೊಳ್ಬಿಡ್ತಾನೆ, ಆದರೆ ಸುಮ್ಮನೆ ನೀ ಲೈಟ್ ಹಾಕ್ಕೊಂಡಿದ್ದೆ ನಾನು. ಆ್ಯಕ್ಚುಲಿ ನಾನು ಅವ್ನ ಕ್ರೆಡಲ್ಗೆ ಇದು ಹಾಕ್ಕೊಂಡಿದ್ದೆ, ಅವನ ಮುಖಕ್ಕೆ ಬಟ್ಟೆ ಹಾಕ್ಬಿಟ್ಟಿದ್ದೆ, ಕವರ್ ಮಾಡಿಬಿಟ್ಟಿದ್ದೆ ಫುಲ್ ಅವ್ನ ಮುಖನ. ಇಲ್ಲ ಅಂತಂದರೆ ಅದು ಬೆಳಕಿಗೆ ಎದ್ದುಬಿಡ್ತಾನೆ. ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆದ್ರೂ ಅಷ್ಟೇ ಎದ್ಬಿಡ್ತಾನೆ ಅವನು. ಎದ್ದರೆ ಆಮೇಲೆ ನನಗೆ ಪೂಜೆ ಮಾಡೋದು ಕಷ್ಟ. ಕಷ್ಟ ಅಂತೇನಲ್ಲ, ಬಟ್ ಬಂದು ಬಂದು ಅವನು ಪಾಪ ಅಲ್ಲಿ ನಿಂತ್ಕೊಂಡಿರ್ತಾನೆ, ಕಾಲು ನೋವು ಬರುತ್ತಲ್ವಾ, ಅದಕ್ಕೇ ಸುಮ್ಮನೆ ಮಾಡ್ಕೊ ಅದು ಬೇರೆ ಭಯ, ಎಲ್ಲಿ ಎದ್ಬಿಡ್ತಾನೇನೋ ಎಲ್ಲಿ ಎದ್ಬಿಡ್ತಾನೇನೋ ಅಂತ ಅಂದ್ಬಿಟ್ಟು. ಇವಾಗಲೂ ಅಷ್ಟೇ, ಇಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನನ್ನ ಮುಖಾನೇ ನೋಡ್ತಾ ಇದ್ದಾನೆ, ಇದೇನು ಮಮ್ಮಿ ಒಬ್ಬಳೇ ಮಾತಾಡ್ತಾ ಇದ್ದಾಳೆ ಅಂತ ಅವನಿಗೆ ಅನಿಸುತ್ತೆ ಅಂತ ಅವನಿಗೆ ಅನಿಸಿರ್ಬೇಕು, ಇದೇನು ಮಮ್ಮಿ ಒಬ್ಬಳೇ ಮಾತಾಡ್ತಾ ಇದ್ದಾಳಲ್ಲ ಅಂತ ಅಂದ್ಬಿಟ್ಟು ಮುಖ ಮುಖ ನೋಡ್ತಾ ಇದ್ದಾನೆ. ನನ್ನ ಕೂದಲು ನಿಜ ಕಟ್ ಮಾಡ್ದಿರ ಎಷ್ಟು ಒನ್ ಆ್ಯಂಡ್ ಹಾಫ್ ಇಯರ್ ಆಗೋಯ್ತು, ಇಲ್ಲ ಟೂ ಇಯರ್ ಆಗ್ತಾ ಬಂತು. ನಾನು ಪ್ರೆಗ್ನೆಂಟ್ ಆದಾಗಿಂದನೂ ನಾನು ಕೂದಲು ಕಟ್ಟೆ ಮಾಡಿಲ್ಲ, ಹೇರ್ ಕಟ್ ಮಾಡಿಲ್ಲ, ಮಾಡಬೇಕು. ಸಿಂಪಲ್ಲಾಗಿ ನಾನು ರೆಡಿ ಆಯಿತು. ಇಲ್ಲಿ ರಾಯನ ಮನೇನ ನಾನು ಕ್ಲೀನ್ ಮಾಡ್ಕೊಂಡಿದ್ದೆ, ಇವಾಗ ಪೂಜೆ ಮುಗಿಸ್ತೀನಿ.
ಇವಾಗ ಲಂಚ್ ಟೈಮ್. ನಮ್ಮ ಮೇಡ್ ಇಲ್ಲಿ ಕೆಲಸ ಮಾಡುವಾಗಲೇ ನಾನು ಬೇಗ ಬೇಗ ಅನ್ನನೂ ದಾಲು ಮಾಡ್ಕೊಂಡ್ಬಿಟ್ಟೆ. ಅನ್ನನೂ ದಾಲು ಮಾಡಲಿಕ್ಕೆ ಒಂದು ಹಾಫ್ ಆನ್ ಅವರ್, ಒಂದು ಟ್ವೆಂಟಿ ಮಿನಿಟ್ಸ್ ಇದ್ದರೆ ಸಾಕಲ್ವಾ, ಅದಕ್ಕೆ ಬೇಗ ಬೇಗ ಮಾಡ್ಕೊಂಡ್ಬಿಟ್ಟೆ. ಇವಾಗ ಹಾಕ್ಕೊಂಡಿದ್ದೀನಿ. ಇವಾಗ ಲಂಚ್ ಟೈಮ್, ಇವಾಗ ತಿನ್ನೋದು. ಪಾಪು ಎದ್ದಿದ್ದಾನೆ, ನೆಮ್ಮದಿನ ತಿನ್ನಕ್ಕೆ ಕೊಡ್ತಾನೋ ಇಲ್ಲ ತೀಟೆ ಮಾಡ್ತಾನೋ ಗೊತ್ತಿಲ್ಲ, ಇವಾಗಲೇ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಅನ್ನನೂ ದಾಲು ಹಾಕ್ಕೊಂಡಿದ್ದೀನಿ. ಇವಾಗ ಬಿಗ್ ಬಾಸ್ ನೋಡಿಕೊಂಡು ತಿನ್ನೋಣ. ಪಾಪು ತಿಂದಾಗ ಕೊಟ್ಟರೆ ಚೆನ್ನಾಗಿ ತಿನ್ನೋದು ಆರಾಮಾಗಿ, ಇಲ್ಲ ಅಂತಂದರೆ ಗಬ ಗಬ ಅಂತ ಆಕಳು ತಿನ್ನಂಗೆ ತಿನ್ಕೊಬಿಡೋದು. ನೋಡಿ ಡ್ರಾಮಾ ಆಡ್ತಾ ಇದ್ದಾನೆ, ಕೆಮ್ಮು ಕೆಮ್ಮಿ ಥರ ಡ್ರಾಮಾ. ಕೆಮ್ಮು ಮಗನೇ, ಕೆಮ್ಮು. ಇದು ಅದೇ ಜಯನಗರ ಮಠಕ್ಕೆ ಹೋಗಿ ಬಂದೆ. ಪ್ರತಿ ಸ ಗುರುವಾರ ಹೋಗ್ತೀನಲ್ವ ನಾನು, ಹಾಗೆ ಪಾಪುನ ಎತ್ಕೊಂಡು ಹೋಗ್ಬಿಟ್ಟು ಬಂದೆ. ಲಾಸ್ಟ್ ವೀಕ್ ಪಾಪ ಮಗಳಿದ್ಲು, ಟ್ಯೂಷನ್ ರಜಾ ಇತ್ತು ಅಂತ. ಈ ವೀಕಿಲ್ಲ ಅವಳು ಟ್ಯೂಷನ್ ಹೋಗಿದ್ದಾಳೆ. ನಾನು ಪಾಪು ಇಬ್ಬರು ಹೋಗ್ಬಿಟ್ಟು ಬಂದ್ವಿ. ತುಂಬ ಚೆನ್ನಾಗಿ ದರ್ಶನವೂ ಆಯಿತು. ಏನೋ ಒಂಥರ ನೆಮ್ಮದಿ. ಮನೇಲಿ ರಾಯರ ಪೂಜೆ ಮಾಡಿಕೊಂಡು ಸಾಯಂಕಾಲ ಮಠಕ್ಕೆ ಹೋಗಿ ಬಂದರೆ ಆ ದಿನ ಪೂರ್ತಿ ಫುಲ್ ಖುಷಿಯಾಗಿ ಫ್ರೆಶ್ಶಾಗಿ ಏನೋ ಒಂಥರ ನೆಮ್ಮದಿ ಸಿಗುತ್ತೆ, ನೆಮ್ಮದಿಯಿಂದ ಇರ್ಬೋದು. ನೆಕ್ಸ್ಟ್ ಡೇನೂ ಅಷ್ಟೇ, ಏನೋ ಒಂದು ಸಲ ಪಾಸಿಟಿವ್, ಒಂಥರ ಪಾಸಿಟಿವ್ ಎನರ್ಜಿ ತುಂಬಿಕೊಂಡಿರುತ್ತೆ ಮನೆ ತುಂಬ. ಅಯ್ಯಪ್ಪ ನೋಡ್ತಾ ಇದ್ಬಿಟ್ರೆ ಫುಲ್ ಜೀವನದಲ್ಲಿ ಏನು ನಡೀತಾ ಇದೆ ಏನು ನಡೀತಾ ಇಲ್ಲ ಎಲ್ಲನೂ ಮರ್ತೋಗ್ಬಿಡ್ತೀವಿ. ಏನು ಬೇಕು ಏನು ಬೇಡ ಏನೂ ಗೊತ್ತಾಗಲ್ಲ. ಅಲ್ಲೇ ಇದ್ಬಿಡೋಣ ಅಂತ ಅನಿಸುತ್ತೆ. ನನ್ನ ಪಾಪು ಎಷ್ಟೊತ್ತು ಸುಮ್ಮನೆ ಇರ್ತಾನೋ ಅಷ್ಟೊತ್ತು ಇದ್ಬಿಡ್ತೀನಿ, ಆಮೇಲೆ ಬಂದುಬಿಡ್ತೀನಿ. ನೋಡಿ ಬ್ಯಾಗ್ ಹಾಕ್ಕೊಂಡು ಹೋಗಿದ್ದೆ ನಾನು, ಅವನು ಆರಾಮಾಗಿದ್ದ ಅದರಲ್ಲಿ, ಒಳ್ಳೆ ಕಾಂಗೂರು ಮರಿ ಥರ ಎಷ್ಟು ಖುಷಿಯಾಗಿ ಆರಾಮಾಗಿ ಇರ್ತಾನೆ. ಅವ್ನು ಫಸ್ಟ್ ಫಸ್ಟ್ ಅವನಿಗೆ ಸ್ವಲ್ಪ ಇರಿಟೇಟ್ ಆಗ್ತಾಯಿತ್ತು, ಇವಾಗೆಲ್ಲ ಆರಾಮಾಗಿರ್ತಾನೆ. ಇವತ್ತಿನ ವಿಡಿಯೋ ಇಲ್ಲೇ ಕಂಪ್ಲೀಟ್ ಆಗ್ತಾ ಇದೆ. ಇವತ್ತಿನ ದಿವಸ ನಮ್ಮದು ಕಳೀತು, ತುಂಬಾ ಚೆನ್ನಾಗಿತ್ತು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಪಾಪಲ್ಲಿ ಒಂದು ಲೋಷನ್ ಇದೆ, ಅದು ಅವನಿಗೆ ಇಷ್ಟ ಆ ಬಾಟಲು, ಅದಕ್ಕೆ ಅದನ್ನು ಹಿಡಿಯೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ ಅವನು. Say bye Pappu, bye. Thank you for watching our video.